ಅವನನ್ನು ಹೆಂಗೆ ಸಾಯಿಸಿತ್ತು ಅಂದರೆ ಸರ್, ಒಂದು ಕಾಲು ಒಂದು ಕಡೆ ಒಂದು ಇಪ್ಪತ್ತಡಿ ದೂರದಲ್ಲಿ, ಒಂದು ಕಾಲು ಒಂದು ಇಪ್ಪತ್ತಡಿ ದೂರದಲ್ಲಿ, ಈ ಮುಂಡ ಮಾತ್ರ ಒಂದು ಕಡೆ, ಮೂರು ಪೀಸು. ಕ್ಯಾಪ್ಟನ್ ನನ್ನ ಪ್ರಕಾರ ನಿಮಗೆ ಮೊದಲೇ ಹೇಳ್ದಂಗೆ ಅದು ಕೊಡಗಿನಾನೆ. ಅದು ಎಷ್ಟೂರು ಬಿದ್ದು ಎಷ್ಟೂರು ಭಾಗ ಬಿದ್ದು ಹಿಂಗೆ ಹೋಗಿದೆ. ಅದೇ ಸೋಮವಾರಪೇಟೆ ತಾಲೂಕಲ್ಲಿ ಇರುತ್ತೆ, ಕರ್ನಾಟಕ ಮಾವತ. ಆಮೇಲೆ ಅಪ್ಪ ಅವಾಗ ನಡ್ಕೊಂಡೇ ಹೋಗಿ ಹೊಡೆದಾಗ ಅದು ಆನೆ ಬಿದ್ದಿರಲಿಲ್ಲ, ಕೂತಿರುತ್ತೆ ಹಿಂಗೆ ಪೊಸಿಷನ್. ತುಂಬ ಲಕ್ಷ same to same Gajendra, junior Gajendra. ಗ ನೆಲದಲ್ಲಿದ್ದಾಗ ಆಗಲಿಲ್ಲ, ಬೆಳು ಓಡ್ ಬಂದು ಸೇತುವೆ ಮೇಲೆ ಹತ್ತಿದ್ವಿ, ಅವು ಕೆಳಗಡೆ ದಾಟ್ತಿದ್ವು. ಆವಾಗ ಲೆಕ್ಕ ಹಾಕಿದ್ವಿ, ನಾವು ಸೇತುವೆ ಮೇಲೆ ಹತ್ಬಿಟ್ವು. ಆಮೇಲೆ ಅವು ಕೆಳಗಡೆ ಹೋಗ್ತಿದ್ವು, ಆಗ ಮರಿಯಿಂದನೂ ಲೆಕ್ಕ ಹಾಕಿದ್ವಿ, ಮೂವತ್ತೆರಡನೇ ಲೆಕ್ಕ ಹಾಕಿದ್ವಿ. ಕಸನ ಹಾಕಿ ಅಲ್ಲೇ ರೋಡಲ್ಲೇ ಹಾಕಿ ಮರಿನ ಕರ್ಕೊಂಡು ಹೋಗಿ ಸ್ವಲ್ಪ ದೂರ ನಿಂತ್ಕೊಂಡ್ಮೇಲೆ ನಾನು ದಾಟಿಸಿ ಹಿಂಗೆ ಟಾರ್ಚ್ಬಿಟ್ಟು ನೋಡಿದಾಗ ಅಲ್ಲೇ ನಿಂತಿದ್ದು. ಮರಿ ಹಾಕ್ತಿರ ಆನೆ ಸಾಯಿಸ್ಲಿಲ್ಲ, ಜೊತೆಲಿದ್ದಾನೆ ಚಾರ್ಜ್ ಮಾಡ್ತಾ ಸುತ್ತ ಸುತ್ತ ಸೆಕ್ಯೂರಿಟಿ ಜಡ್ ಪ್ಲಸ್ ತೊಳ್ದೆ ಬಿಟ್ಟು, ತೊಳ್ದು ಅಂದರೆ ಆ ಸೊಂಡ್ಲಲ್ಲಿ ಮಡ್ಚಿ ಹಿಂಗೆ ಉಜ್ಜಾಡಿತ್ತು.
ಅದೇ ಜೊತೆಯಲ್ಲಿರುವ ಅಷ್ಟು ಸೆಕ್ಯೂರಿಟಿ ಬಿಟ್ಟಿತ್ತು.
ಮಾಡಿ ಜಿ ಬುಲರ ಹೋದೆ, ಹೊಡೆದೆ, ಆಚೆಗೆ ಹೋದ್. ನಾವು ಎತ್ತಿ ಜೀಪೊಳಗೆ ಹಾಕಾಳೋದ್ರೊಳಗಡೆ ಬಗ್ರಿ ಬ್ಯಾಕಿಂದ ತುಣಿದಿತ್ತು. ಆ ಮನುಷ್ಯನ ಮೂಮೆಂಟ್ ಎಲ್ಲ ಕಾಲು ತುಣಿದಿತ್ತು, ಕೈ ತುಣಿದಿತ್ತು, ಎಲ್ಲ ನೇತಾಡ್ತಿದ್ವು. ಒಂದು ಆನೆ ಗುಂಪಿರುತ್ತೆ, ಅದ್ರ ಮಧ್ಯದಲ್ಲಿ ನಿಮಗೆ ಲೆಕ್ಕಕ್ಕೆ ಸಿಗ್ದಂಗೆ ಎರಡನ್ನ ಔಷಧಿರ್ತಿರ್ತವೆ ಸಣ್ಣ ಮರಿನ, ಅವು ಲೆಕ್ಕನೇ ಸಿಗಲ್ಲ. ಆ ಟೈಮಲ್ಲಿ ಅದು ಬೇರೆ ಅಟ್ಟಿಸ್ಕೊ ಬಂದಿದ್ದು ಎಂಜ್ಲಿದೆಯಲ್ಲ, ಅದ್ರದ್ದು ಸೊಂಡ್ಲದ ನೀರು ಶರ್ಟಿಗೆಲ್ಲ ಆಗಿರುತ್ತೆ. ಅದನ್ನ ನೋಡಿದ್ದಂಥ ಅವತ್ತು ಇನ್ಸ್ಪೆಕ್ಟರ್ ಇದ್ರಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಅದ್ರ ಲೈವಲ್ಲಿ ನೋಡ್ತಿದ್ರಲ್ಲ, ಅವರು ಪ್ಯಾಂಟಲ್ಲಿ ಯೂರಿನ್ ಮಾಡ್ಕೋತಾರೆ. ಬೇರಿನ ಸಮೇತ ತುಳಿದು ಹಾಕಿ ವಿಚಿತ್ರವಾಗಿ ಸಾಯಿಸಿ ಅವನ ಹೆಣನ ಮಧ್ಯಂತರೂ ತಾಳಕ್ಕೆ ಬಿಟ್ಟಿಲ್ಲ. ಆನೆ ಮರಿ ಹಾಕೋ ಟೈಮಲ್ಲಿ ಗಂಡಾನೆಗಳು ಹೆಣ್ಣಾನೆ ಜೊತೆ ಸೇರೋದಲ್ಲ, ಡಿಸ್ಟರ್ಬೇ ಮಾಡಲ್ಲ. ಮತ್ತು ಗಂಡನೇ ಹೆಣ್ಣಾನೆ ಸೇರ್ಸೋದು ಇಲ್ಲ, ಮರಿಗೆ ತೊಂದರೆ ಕೊಡುತ್ತೆ ಅಂತ. ಆಮೇಲೆ ಎಸ್ಟೇಟಲ್ಲಿ ಇದ್ವು. ಎಸ್ಟೇಟಲ್ಲಿ ಇದ್ದಾಗ ಈ ಕಡೆಯಿಂದ ಆ ಕಡೆಗೆ, ಈ ಕಡೆಯಿಂದ ಈ ಕಡೆಯಿಂದ ಆ ಕಡೆಗೆ, ಈ ಕಡೆಯಿಂದ ಆ ಪಟ್ಟೆಗೆ ಹೋದ್ರೆ ಪಟ್ಟೆಗೆ ಹೋದ್ರೆ ಈ ಕಡೆ ಪಟ್ಟೆ, ಈ ಕಡೆ ಪಟ್ಟೆಗೆ ಹೋದ್ರೆ ಆ ಕಡೆ ಹೋಗಿ ಓಡಾಡ್ತಿದ್ವು.
ಓಕೆ.
ಈ ನಮ್ಮ ಅಣ್ಣನು ನಾನು ಹೋಗ್ತೀನಿ ಅಂತ ಹೋಗಿದ್ದಾರೆ. ಇದು ಏನಾಗಿದೆ, ನಾಯಿನೂ ಬಂದಿದೆ. ಈ ನಮ್ಮ ಕಡೆ ಭಾಗದಲ್ಲಿ ಗೊತ್ತಲ್ಲ, ಕಾಫಿ ತೋಟದಲ್ಲಿ ನಾಯಿಗಳು ಸ್ವಲ್ಪ ಬೇಟೆ ನಾಯಿ ಥರ ಇರ್ತವೆ. ಈ ಕಾಡೊಳ ಏನೋ ತೋಟದೊಳಗಡೆ ಇದ್ದವು ಅವು ಇವನ್ನೆಲ್ಲ ಆಟಾಡ್ಸ್ಕೊಂಡು ರೂಢಿ ಆಗಿರ್ತವೆ. ಈ ಆನೆನೂ ಹಂಗೆ ತಿಳ್ಕೊಬಿಟ್ಟಿದೆ. ಇವರು ಪಟಕೆ ಹೊಡೆದು ಓಡಿಸ್ತಿರೋದ್ಕೋ ಈ ಆನೆ ಆ ನಾಯಿನ ಅಟ್ಟಿಸ್ಕೊಂಡ್ ಬಂದಿದ್ಕೋ ಇವನು ಅಣ್ಣ ಓಡಕ್ ಹೋಗಿ ಬಿದ್ದು ಹೊಟ್ಟೆ ಎಲ್ಲ ಗಾಯ ಆಗಿತ್ತು. ನಾವು ಯಾವಾಗಲೂ ಅವನು ಅವನೂ ಬರ್ತಿದ್ದ, ನಾನೂ ಹೋಗ್ತಿದ್ವಿ. ಆನೆ ಓಡಿಸೋದು ಅಂದ್ರೆ ನಮಗೆ ಯಾವತ್ತು ಊಟ ತಿಂಡಿ ಸೇರ್ತಿರ್ಲಿಲ್ಲ, ಹೋಗ್ಬೇಕಷ್ಟೇ, ಆನೆ ಓಡ್ಸಕ್ಕೆ ಹೋಗ್ಬೇಕಷ್ಟೇ. ತುಂಬ ಹತ್ರದಿಂದ ನೋಡಿದೀವಿ. ಹಂಗಾಗಿ ಆನೆ ಬಗ್ಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಗೊತ್ತು.
ಅಲ್ಲ, ಅದು ಅವತ್ತೇನಾಯ್ತು ಅದಕ್ಕೆ? ಅದು ಆ ನಾಯಿ ಬಂದು ಅಲ್ಲೇ ನಿಲ್ಲುತ್ತೆ.
ನಾಯಿ ಇವ್ರ ಕಡೆ ಕೂಡ ಬರುತ್ತೆ, ಇವ್ರು ಓಡಕ್ ಹೋಗ್ಬಿಟ್ಟು ಬಿದ್ದುಬಿಡ್ತಾರೆ, ಆ ಗಾಯ ಆಗುತ್ತೆ. ಆಗ ಅಪ್ಪಾಜಿ ಬರಬೇಡಿ ಅಂದ್ರೆ ಕೇಳ್ತೀರಾ, ಬರ್ತೀರಿ ಗಾಯ ಮಾಡ್ಕೊತೀರಿ ಅಂತ ಹೇಳಿ ಸ್ವಲ್ಪ ಬೈದಿದ್ದುಂಟು.
ಈ
ಇನ್ನೊಂದ್ಸಲ ಇಲ್ಲಿ ಇಲ್ಲೇ ಬರವಲ ಈ ಎರಡು ಸಾವಿರದ ಐದು ಕ್ಯಾಂಪಲ್ಲಿ ಒಂದು ಸಾವಾಗಿತ್ತು, ಆನೆ ನಿಂತಿತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಂದ ಹೊಡೆದ್ರು ಅಂತ. ಅದೇ ಕಾಡಲ್ಲಿ ನಿಂತಿರ್ಬೇಕಾದ್ರೆ ಅಲ್ಲಿ ಒಬ್ಬ ಇದೆ ಸುಲ್ಗೋಡ್ ಅಂತ ಇದೆ, ಅಲ್ಲಿ ಒಬ್ಬ ಒಯ್ಯ ಆನೆ ನೋಡೋಕ್ಕೆ ಅಂತ ಹೋಯ್ತಾರೆ. ಆನೆ ನೋಡೋಕ್ಕೆ ಅಂತ ನೋಡಿದಾಗ ಅಲ್ಲೊಂದು ಹೆಣ್ಣಾನೆ ಇರುತ್ತೆ ಸರ್, ಅದು ಅಗ್ರೆಸಿವ್ ಆಗಿರುತ್ತೆ ಅವಾಗ ಆ ಟೈಮಲ್ಲಿ. ಅದೇ ಕಾಂತಿ ಇರ್ಬೋದು ಅನ್ಕೋತೀನಿ ನಾನು. ಅವಾಗ ಹೆಣ್ಣನೇ ಸ್ವಲ್ಪ ಓ ಕಾಂತಿನೇ ಸ್ವಲ್ಪ ಸೀನಿಯರಿಟಿ. ಆ ಮರಿ ಹಿಂಡಿರುತ್ತೆ, ಮರಿ ಹಿಂಡಿದ್ದಾಗ ಇದು ಸ್ವಲ್ಪ ಮರಿಗಳನ್ನ ಇದು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಗ್ರೆಸಿವ್ ಆಗಿರುತ್ತೆ. ಮನುಷ್ಯನ ಹೆಂಗ್ ಸಾಯಿಸಿತ್ತು ಅಂದ್ರೆ, ಅವನು ಅಟ್ಟಿಸ್ಕೊ ಬಂದಿದ್ಕು ಅವನು ಓಡ್ ಬಂದಿಲ್ಲ, ಒಂದು ಮರಕ್ಕೆ ಔತ್ಕೊಂಡಿದ್ದಾನೆ. ಆ ಮರದ ಬೇರಿ ಸಮೇತ ತುಳು ಹಾಕಿತ್ತು. ಆ ಬೇರಿನ ಸಮೇತ ತುಳು ಹಾಕಿ ವಿಚಿತ್ರವಾಗಿ ಸಾಯಿಸಿ ಅವನ ಹೆಣನ ಮಧ್ಯಂತರ ತಾಳಕ್ಕೆ ಬಿಟ್ಟಿಲ್ಲ. ಅಟ್ಟಿಸ್ಕೊಂಡ್ ಬಂದಾಗ ಇವಯ್ಯ ಸ್ವಲ್ಪ ದೂರ ಓಡ್ ಬಂದು ಔತ್ಕೊಳ್ತಾರೆ, ಒಂದು ಬೇರೆ ಒಂದು ಕಟ್ ಮಾಡಿರೋ ಮರದ್ದು ಬೇರೆ ಹಿಂಗೆ ಔತ್ಕೊಳ್ತಾರೆ.
ಕಟ್ ಮಾಡಿದ ಮರಕ್ಕೆ
ಒಂದು ಒಂದು ಅರ್ಧ ಒಂದು ಹತ್ತಡಿ ಮರ ಐದಡಿ ಮರ ಇರುತ್ತಲ್ಲ, ಅದ ಕಟ್ ಮಾಡಿರ್ತಾರಲ್ಲ, ಹಿಂಗ್ ಕಾಣಿಸಲ್ಲ ನಾನಂತ ಔತ್ಕೊಳ್ತಾರೆ. ಬಂದು ಅಲ್ಲಿ ನೋಡ್ಬಿಟ್ಟು ಪತ್ತೆ ಮಾಡಿ ಹೊಡೆದಾಕತ್ತೆ. ಹಾಕಿದಾಗ ಅಲ್ಲೇ ಅವನನ್ನು ಹೋಗ ಆ ಸಿಟ್ಟು ಅದೇ ಕಾಡಲ್ಲೂ ಆನೆ ನಿಲ್ತವೆ. ಅಲ್ಲಿ ಕಾಡೊಳಗಡೆ ಅವನೇ ಸತ್ತೋಗೈತೆ, ಜನ ಎಲ್ಲ ಸೇರಿದ್ದಾರೆ, ರಿಸರ್ವ್ ಇದೆ, ಪೊಲೀಸ್ ಸೇರಿದ್ದಾರೆ, ಡಿಪಾರ್ಟ್ಮೆಂಟ್ ಅವ್ರು ಇದ್ದಾರೆ. ಆ ಹೆಣಂತ ಆಳಕ್ ಬಿಡ್ತಿಲ್ಲ.
ಹ ಆನೆ
ಆ ಹೆಣ ಹಾ ಓ ಹೆಣ ಅಂತಂದ್ರೆ ಹೋದ್ರೆ ಗನ್ನು ಏರ್ ಫೈರ್ ಮಾಡಿದ್ರು ಹೆಣ ತಾಳಕ್ಕೆ ಬಿಡ್ತಿಲ್ಲ, ಹೊಟ್ಟಸ್ಕೊ ಬರೋದು. ಆ ಟೈಮಲ್ಲಿ ಅವತ್ತು ಅಪ್ಪ ಉಳಿದಿದ್ದು ಗ್ರೇಟು. ಲಾಸ್ಟ್ ಅಪ್ಪಗೆ ಆ ಆನೆ ಈ ಸೊಂಡ್ಲು ಎಂಜ್ಲು ಶರ್ಟಿಗೆ ತಾಗಿ ಇದಾಗಿತ್ತು. ಸೀದಾ ಇವರು ಹೋಗ್ತಾರೆ ಹೆಣದ ಹತ್ರ, ಆನೆ ಅಷ್ಟು ದೂರದಲ್ಲಿದ್ದಾವೆ. ಅಲ್ಲಿ ಮದ್ ಬೆಳಗ್ಗೆ ಸಾಯಿಸಿರೋದು ಎಂಟು ಗಂಟೆಗೆ ಸಾಯಿಸಿರೋ ಆನೆ ಅವ್ರ ಮನುಷ್ಯನ್ನ ಮಧ್ಯಾಹ್ನದವರು ತಾಳಕ್ಕೆ ಬಿಟ್ಟಿಲ್ಲ. ಎರಡು ಗಂಟೆ ಮೇಲೆ ಸ್ವಲ್ಪ ದೂರ ಆಗ್ತವೆ. ದೂರ ಆದಾಗ ಹೆಣ ತಗೊಳ್ಳೋಣ ಅಂತ ಹೋದಾಗ ಅಟ್ಟಿಸ್ಕೊ ಬರುತ್ತೆ. ಅಟ್ಟಿಸ್ಕೊ ಬಂದಾಗ ನೀವೇ ಎಲ್ಲ ಅನ್ಕೊಳ್ತಾರೆ ಫೈರ್ ಮಾಡಿದ್ರು ಹೋಗ್ತವೆ ಅಂತ. ಏರ್ ಫೈರ್ ಮಾಡಿದ ತಕ್ಷಣ ಮತ್ತೆ ಚಾರ್ಜ್ ಮಾಡುತ್ತೆ. ಚಾರ್ಜ್ ಮಾಡಿ ಅಪ್ಪಾಜಿ ಓಡ್ಬಂದು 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 ಇನ್ನೇನು ಲಾಸ್ಟ್ ಮೂಮೆಂಟ್ ಇನ್ನೇನು ಸಿಗಾಕಳ್ತಾನೆ ಟೈಮಲ್ಲಿ ಆ ಸೋಲರ್ ಇದನ್ನ ಅಡಿ ನುಗ್ಬಿಟ್ಟು ಸೋಲಾರ್ ಒಳಗಡೆ ಬರ್ತಾರೆ.
ಸೋಲಾರ್ ಇದೆ ಅಲ್ಲ,
ಹಾಂ, ಅದು ಅಡಿ ನುಗ್ಬಿಡ್ತಾರೆ, ಉಳ್ಳುಳ್ಳು ಉಳ್ಳು ಹೋಯ್ತಾರೆ. ಆ ಟೈಮಲ್ಲಿ ಅದು ಬರ ಅಟ್ಟಿಸ್ಕೊ ಬಂದಿದ್ದು ಎಂಜ್ಲಿದೆಯಲ್ಲ ಅದ್ರದ್ದು ಸೊಂಡ್ಲದ ನೀರು ಶರ್ಟಿಗೆಲ್ಲ ಆಗಿರುತ್ತೆ. ಅದನ್ನ ನೋಡಿದ್ದಂಥ ಅವತ್ತು ಇನ್ಸ್ಪೆಕ್ಟರ್ ಇದ್ರಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಅದ್ರ ಲೈವಲ್ಲಿ ನೋಡ್ತಿದ್ರಲ್ಲ, ಅವರು ಪ್ಯಾಂಟಲ್ಲಿ ಯೂರಿನ್ ಮಾಡ್ಕೋತಾರೆ. ಅವರ ಇನ್ಸಿಡೆಂಟ್ ಸುಮಾರು ಇನ್ನೂರು ಮುನ್ನೂರು ಮೀಟ್ರು ಅಟ್ಟಿಸ್ಕೊಬಂದು ಇವರು ಚರಂಡಿ ದಾಟಿ ಸೋಲಾರ್ ಅಡಿ ನುಗ್ಗಿರೋದು. ಹಂಗೆ ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನ ಮಗ ಒಬ್ರಿದ್ದವರು ಸೋಲಾರ್ನ ಇರ್ತಾರೆ. ಆ ಅಟ್ಟಿಸ್ಕೊಬರಾಗ ರೋಡಲ್ಲಿ ಆ ಕಡೆ ಈ ಕಡೆ ತೋಟದಲ್ಲೆಲ್ಲ ಜನ ಇದ್ದಾರೆ, ಅವರೆಲ್ಲ ಕಲ್ಲಲ್ಲೆಲ್ಲ ಹೊಡಿತಿದ್ದಾರೆ ಆನೆಗೆ, ಬಿಟ್ಟಿಲ್ಲ ಅಪ್ಪನ. ಚಾರ್ಜ್ ಮಾಡಿ ಬಂದಿದೆ.
ಹ್ಮ್
ಎಲ್ಲ ಅವತ್ತೇನಾಗಬೇಕಿತ್ತು. ಪೀಪಲ್ ಕೂತಿದ್ರಲ್ಲ, ಈ ಥರ ಇನ್ಸಿಡೆಂಟ್ ಆಯ್ತಲ್ಲ, ಅದು ಬಂದು ಗಾಡಿ ಬಡ್ಡೆನೆ ಬಂದು ಲಾಸ್ಟ್ ಮೂಮೆಂಟಲ್ಲಿ ಅರ್ಚಿದ ತಕ್ಷಣ ಇವರು ಇವ್ರೇನು ಮಾಡ್ಕೊಂಡಿದ್ರು, ಸಖತ್ ರ್ಯಾಶ್ ಆಗಿರುತ್ತೆ. ಆಮೇಲೆ ಲಾಸ್ಟಿಗೆ ಆಮೇಲೆ ಅಪ್ಪ ಸ್ವಲ್ಪ ಪಟಾಕಿ ಎಲ್ಲ ಹೊಡೆಸಿ ಮತ್ತೆ ಏರ್ ಫೈರ್ ಎಲ್ಲ ಮಾಡಿ ಒಟ್ಟಿಸ್ಕೊ ಹೋಗಿ ಆ ಹೆಣನ ತಂದಾದ್ಮೇಲೆ ಸಂಜೆ ಬ ಸಿಗುತ್ತೆ ಬಾಡಿ. ಬೆಳಗ್ಗೆ ಎಂಟು ಗಂಟೆಗೆ ಸಾಯಿಸಿರೋವನ್ನ ನಾಲ್ಕು ಗಂಟೆವರೆಗೂ ಬಿಟ್ಟಿಲ್ಲ ಎತ್ತಕ್ಕೆ.
ಆನೆ ಆ ಪರಿ ಸಿಟ್ಟಾಗ್ತಾವ?
ಹೆಣ್ಣಾನೆ ನೀನು ಆಲ್ಮೋಸ್ಟ್ ಗಂಡಾನೆ ಕಡಿಮೆ, ಹೆಣ್ಣಾನೆ ಸಿಟ್ಟಾಗ್ತದೆ ಸರ್ ಅಷ್ಟೇ. ಏನು ನೀ ಕುಡಿಯೋ ನೀರು ಟೈಮಿಗೆ ನೀರು ಕುಡಿಯೋಕೆ ಅವಾಗ ಡಿಸ್ಟರ್ಬ್ ಮಾಡ್ದೇ ಇದ್ದರೆ, ನಿದ್ದೆ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ದೇ ಇದ್ದರೆ ಆನೆ ಅಗ್ರೆಸಿವ್ ಆಗೋದೇ ಇಲ್ಲ.
ಅಲ್ಲ, ಅದು ಹೆಣ್ಣಾನೆ ಸಿಟ್ಟಾಗೋದಕ್ಕೆ ಕಾರಣ ಏನು?
ಮರಿ ಇರುತ್ತೆ, ಮರಿನ ಸೇಫ್ ಮಾಡು ಸರ್.
ಹ್ಮ್
ನೀವು ಎಂಟು ಹತ್ತು ಹೆಣ್ಣಾನೆ ಮರಿ ಟ್ರೂಪ್ ಇರುತ್ತೆ, ಒಂದು ಆನೆ ಗುಂಪಿರುತ್ತೆ, ಅದ್ರ ಮಧ್ಯದಲ್ಲಿ ನಿಮಗೆ ಲೆಕ್ಕಕ್ಕೆ ಸಿಗ್ದಂಗೆ ಎರಡನ್ನ ಔಷಧಿರ್ತಿರ್ತವೆ ಸಣ್ಣ ಮರಿನ, ಅವು ಲೆಕ್ಕನೇ ಸಿಗಲ್ಲ. ಏನಾರು ಅಬ್ಸರ್ವ್ ಮಾಡಿ ಕಾಲು ನೋಡಿ ಪತ್ತೆ ಮಾಡಿ ಲೆಕ್ಕ ಮಾಡಬೇಕು, ತೋರ್ಸೋದೇ ಇಲ್ಲ. ಈ ಕಡೆ ಎರಡು ಹೆಣ್ಣಾನೆ, ಆ ಕಡೆ ಎರಡು ಹೆಣ್ಣಾನೆ, ಈ ಕಡೆ ಎರಡು ಹೆಣ್ಣಾನೆ ನಿಂತ್ಕೊಂಡ್ರೆ ಮಧ್ಯದಲ್ಲಿ ಮರಿಗಳು ಬಿಡ್ಕೊತವೆ. ಆಶ್ಚರ್ಯ ಆಗುತ್ತೆ ಒಂದೊಂದು ಟೈಮು ಎಲ್ಲ ಆನೆಗಳು. ಇದೇನು ಒಂದೊಂದು ಟೈಮ್ ಮರ ಹತ್ಲೆಕ್ಕ ಹಾಕಿದಾಗ ಲೆಕ್ಕ ಸಿಕ್ಕಿದೆ.
ಏನು ಆನೆದು ಮರ ಮರದ ಮೇಲೆ
ಹಾಂ, ಮರದ ಮರ ನಾವು ಹತ್ತಿ ಲೆಕ್ಕ ಹಾಕ್ಬೇಕು ವಿನ ಕೆಳಗಡೆಯಿಂದ ಲೆಕ್ಕ ಹಾಕಕ್ಕೆ ಆಗೋದೇ ಇಲ್ಲ, ತೋರ್ಸೋದೇ ಇಲ್ಲ, ಮರಿನ ಆಚೆಗೆ ಬಿಟ್ಕೊಡೋದೇ ಇಲ್ಲ. ಏನು ಸೇಫ್ ಮಾಡ್ತಾವೆ ಗೊತ್ತಾ ನೀವು, ನೋಡ್ಬೇಕು ನೀವು. ಅಪ್ಪ ನಾನು ಒಂದ್ಸಲ ಹೋದಾಗ ಕಾಡೊಳಗಡೆ ಹೋದಾಗ ಆನೆಗಳು ಒಂದು ನ ಇದೇ ರೀತಿ ಸಿಕ್ಕಾಪಟ್ಟೆ ಕಿರ್ಚ್ಕೊಳ್ತಿದ್ವು ಕಿರ್ಚ್ಕೊಳ್ತಿದ್ದು ಮುಂಬ್ಳಿ ಬೆಟ್ಟದಲ್ಲಿ ತುಂಬ ಅಂದರೆ ತುಂಬ ಕಿರ್ಚ್ಕೊಳ್ತಿದ್ವು. ಏನಕ್ಕೆ ಹಿಂಗೆ ಕಿರ್ಚ್ಕೊಳ್ತಿದ್ದೆ, ಫೈಟ್ ಆಡ್ತಿರ್ಬೇಕು ಅಂತ ನಾವು ಅಂದ್ಕೊಂಡ್ವಿ. ಬೆಳಗ್ಗೆ ನೋಡೋಣ ಅಂತ ಹೋದಾಗ ಒಂದ್ಸಲ ಮಾರ್ನಿಂಗ್ ವಾಕ್ ಹೋಗಾರಲ್ಲ ಅವ್ರ ಜೊತೆ ನಾವು ಹೋಗಿ ನೋಡಿದಾಗ ಸಿಕ್ಕ ಒಂದು ಜಾಗದಲ್ಲಿ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗಿತ್ತು ಬ್ಲೀಡಿಂಗ್ ಆಗಿತ್ತು ಮತ್ತು ಕಸ ಎಲ್ಲ ಹಾಕಿತ್ತು. ಅದು ಮರಿ ಹಾಕಿದ್ಮೇಲೆ ಅದು ಮರಿ ಚೀಲ ಬರುತ್ತಲ್ಲ ಕವಚ, ಆ ಚೀಲ ಎಲ್ಲ ಹಾಕಿತ್ತು. ಅವಾಗ ನೋಡಿದ್ವಿ ಮರಿ ಹಾಕಿದೆ ಅಂತೇಳಿ ಬಂದ್ವಿ.
ಚಾ ಬರುತ್ತೆ ಅದಕ್ಕೆ.
ಅದೇ ಸರ್, ಅದಕ್ಕೆ ಅದ್ರದ್ದು ಏನು ಭ್ರೂಣ ಬರುತ್ತಲ್ಲ, ಆ ಭ್ರೂಣ ಫಸ್ಟ್ ಮರಿ ಆಚೆ ಬಂದಮೇಲೆ ಆ ಭ್ರೂಣನೂ ಆಚೆ ಕಸ ತೆಗೀತಲ್ಲ, ಅದು ಅದನ್ನು ಕಸ ಅಂತೀವಲ್ಲ, ಅದನ್ನು ಇತ್ತು ನಾವು ನೋಡಿದ್ವಿ. ಇನ್ನೊಂದು ಇದು ಅಂದರೆ ಎರಡು ಸಾವಿರದ ರಿಲೇಷನ್ ಅವರು ಇಲ್ಲಿ ಅರುಣ್ ಅಂತ ನಮಗೂ ಫ್ರೆಂಡು. ಪಾಪ ಆ ಮನುಷ್ಯ ಯಾವತ್ತೂ ಆನೆ ನೋಡೋಕ್ಕೆ ಇನ್ಸ್ ಇಂಟ್ರೆಸ್ಟ್ ತೋರಿಸ್ತವ್ರೆ, ಎಲ್ಲ ತೋಟ ಆಯಿತು ಮನೆ ಆಯಿತು ಇಲ್ಲ. ಹಿಂಗೆ ಒಂದು ಮಧ್ಯಾಹ್ನ ಅಲ್ಲ ಮಧ್ಯಾಹ್ನ ಅಲ್ಲ ರಾತ್ರಿ ಆಗಿತ್ತು, ಒಂದು ಎಂಟು ಒಂಬತ್ತು ಗಂಟೆ ಒಂದು ಫೋನ್ ಬರುತ್ತೆ ಅಪ್ಪಾಜಿಗೆ, ಈ ಹೊಂಕ್ರೊಳ್ಳಿ ಹತ್ರ ಮಧ್ಯದಲ್ಲಿ ರೋಡಲ್ಲಿ ಆನೆ ನಿಂತಿದ್ದಾವೆ ಬನ್ನಿ ಅಂತ. ಅಯ್ಯೋ ಮಧ್ಯದಲ್ಲಿ ರೋಡಲ್ಲಿ ಯಾಕೆ ಆನೆ ನಿಲ್ತವೆ ಅಂತ ನೋಡಿದ್ರೆ, ಆ ರೋಡ್ ದಾಟಿ ಮೇನ್ ಬಾಳೆಪೇಟೆ ಮತ್ತು ಕೆಂಚಮ್ಮನಸ್ಕೋಟೆ ರೋಡ್ ಇದೆಯಲ್ಲ, ಆ ಮಧ್ಯ ರೋಡಲ್ಲಿ ಮರಿ ಹಾಕಬಿಟ್ಟಿದೆ ರಸ್ತೆಲೇ.
ರಸ್ತೆಯಲ್ಲೇನೆ.
ಅದೇನು ಪಾಪ ಹೊಸ ಫಸ್ಟ್ ಯಾವತ್ತೂ ಅನುಭವ ಇದ್ದಿದ್ದು ತಾಯಿ ಆನೆ ಆಗಿದ್ರೆ ತೋಟದಲ್ಲೋ ಅಥವಾ ಎಲ್ಲರೂ ಕಾಡಲ್ಲೋ ಎಲ್ಲ ಮರಿ ಹಾಕುತ್ತೆ. ಇದು ಫಸ್ಟ್ನೇ ಗರ್ಭ ಧರಿಸಿರ್ಬೇಕು ಮೋಸ್ಟ್ಲಿ ನನ್ನ ಪ್ರಕಾರ. ಯಾಕಂದ್ರೆ ಅದಕ್ಕೆ ಅಂದಾಜಿಲ್ಲ, ನನ್ನ ಮರಿ ಹಾಕಿ ಅನುಭವ ಇಲ್ಲ. ಯಾವುದೇ ಆಗಲಿ ನೀವು ಯೋಚನೆ ಮಾಡಿ, ಆ ರೋಡ್ ದಾಟ್ಬೇಕಾದ್ರೆ ಟ್ರೂಪು ಒಂದು ಸಂಜೆ ಎಂಟು ಗಂಟೆಯಲ್ಲಿ ಸುತ್ತೋರಿತವೆ ಎಲ್ಲ. ಇದು ಮರಿಲೇ ಮರಿ ಅಲ್ಲೇ ಹಾಕ್ಬಿಡುತ್ತೆ, ಎಲ್ಲ ಸುತ್ತೋರಿತವೆ. ಈ ಮರಿ ಆನೇನು ಬಿಟ್ಟೋಗಲ್ಲ, ರೋಡ್ ಜಾಮು, ಇನ್ನು ಜಾಮ್, ಆ ಕಡೆನೂ ಜಾಮು. ಆಗ ನಾವು ಹೋಯ್ತೀವಿ. ಏನು ಮಾಡ್ತಾರೆ, ಮರಿ ಹಾಕ್ತಿರೋದು ಪಾಪ ಅವರಿಗೆ ಸುತ್ತೋರ್ದಿದ್ದಾವಲ್ಲ, ಮಧ್ಯದಲ್ಲಿ ಮರಿ ಹಾಕ್ತಿರೋದು ಗೊತ್ತಿಲ್ಲ. ಸಂದು ಹೋಗೋದು ಯಾರು ಅದಕ್ಕಿಂತ ಮುಂಚೆ ಯಾರ್ಯಾರೋ ಹತ್ರದಿಂದ ವೀಡಿಯೋ ಮಾಡೋಕ್ಕೆಲ್ಲ ಹೋಗಿರ್ತಾರೆ. ಏ ಆನೆ ಏನು ಮಾಡಲ್ಲ ಅಂತ ಹತ್ರದಿಂದ ವೀಡಿಯೋ ಮಾಡಕ್ಕೆ ಹೋಗ್ತಾರೆ. ಅಟ್ಟಿಸ್ಕೊಬಂದು ತುಳ್ದು ಹಾಕುತ್ತೆ. ನಾವು ಹೋಗಿದ್ಕೂ ಆ ತುಳಿದು ಹಾಕಿದ್ಕು ಸರಿ ಆಯಿತು. ಆ ಆನೆಗಳ ಆಮೇಲೆ ಲಾಸ್ಟಿಗೆ ಆಮೇಲೆ ಮಧ್ಯ ರೋಡಲ್ಲೇ
ಅಲ್ಲ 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 ಆಗಿದ್ದು ಸರ್ ಇದು ಯಾವ
ಕೆಂಚಮ್ಮನ ಹೊಸಕೋಟೆ ದೇವಸ್ಥಾನ ಇದೆಯಲ್ಲ, ಹೊಸಕೋಟೆ ದಾಟಿದ್ರೆ ಹೊಂಕ್ರೊಳ್ಳಿ, ಹೊಂಕ್ರೊಳ್ಳಿಯಿಂದ ಹಳೆ ಹೊಂಕ್ರೊಳ್ಳಿ ಅಂತ ಬರುತ್ತಲ್ಲ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ಲೇ ಮೇನ್ ರೋಡೆ. ಇವ ಏನು ಮಾಡಿದ, ಹೋಗಿದೆ. ಹೋಗಿದ ತಕ್ಷಣ ಇದು ಅಟ್ಟಿಸ್ಕೊಂಬಂದಿದೆ, ಈ ಮನುಷ್ಯಂಗೆ ಓಡೋಕ್ಕಾಗಿಲ್ಲ, ಅಲ್ಲೇ ಚಾರ್ಜ್ ಮಾಡೋಕೆ ಇದಾಗಿದೆ. ನಾವು ಹೋಗಿದ್ಕು ಆನೆಗಳು ನಿಂತಿದ್ಕು ಸರಿ ಆಯಿತು. ಸರಿ ಆದಾದ್ಮೇಲೆ ಸ್ವಲ್ಪ ಮೂಮೆಂಟ್ ಆಯಿತು. ಮೂಮೆಂಟ್ ಆದಮೇಲೆ ನಾನು ಈ ಕಡೆಯಿಂದ ಆ ಕಡೆಗೆ ಜನನೇ ಪಾಸ್ ಆಯ್ತಾ ಹಾಕಾಯ್ತಲ್ಲ, ಧೈರ್ಯ ಮಾಡಿ ಜಿ ಬುಲರ ಹೋದೆ, ಹೊಡೆದೆ, ಆಚೆಗೆ ಹೋದ್ವಿ. ಅವ್ರಷ್ಟೊತ್ತಿಗೆ ಪ್ರ ಸ್ವಲ್ಪ ಸ್ವಲ್ಪ ಉಸಿರಾಡ್ತಿದ್ರು. ನಾವು ಎತ್ತಿ ಜೀಪೊಳಗೆ ಹಾಕೊಳ್ಳೋದ್ರೊಳಗಡೆ ಇನ್ನೇನು ಬಗ್ರಿ ಬ್ಯಾಕಿಂದ ತುಣಿದಿತ್ತು. ಆ ಮನುಷ್ಯನ ಮೂಮೆಂಟೇ ಎಲ್ಲ, ಕಾಲು ತುಣಿದಿತ್ತು, ಕೈ ತುಣಿದಿತ್ತು, ಎಲ್ಲ ನೇತಾಡ್ತಿದ್ವು. ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ಸಾತು.
ಬಿಟ್ಟಿತ್ತು.
ತೊಳ್ದೆ ಬಿಟ್ಟು, ತೊಳ್ದು ಅಂದರೆ ಆ ಸೊಂಡ್ಲಲ್ಲಿ ಮಡ್ಚಿ ಹಿಂಗೆ ಉಜ್ಜಾಡಿತ್ತು. ಬರೀ ಹಾಕ್ತೀರಾ ಆನೆ ಸಾಯಿಸ್ಲಿಲ್ಲ, ಜೊತೆಲಿದ್ದಾನೆ ಚಾರ್ಜ್ ಮಾಡ್ತಾ ಸುತ್ತ ಸುತ್ತ ಸೆಕ್ಯೂರಿಟಿ ಜಡ್ ಪ್ಲಸ್.
ಅದೇ ಜೊತೆಯಲ್ಲಿರುವ ಅಷ್ಟು ಸೆಕ್ಯೂರಿಟಿ. ಆನೆಗಳು ಈಗ ಅದು ಮರಿ ಹಾಕುತ್ತಲ್ಲ, ಅವಾಗೆಲ್ಲ ಸೇರ್ಬಿಡ್ತಾವ ಒಟ್ಟಿಗೆನೆ, ಒಬ್ಬನ್ನೇ ಬಿಟ್ಟು ಹೋಗೋದಿಲ್ಲ.
ಹೌದು ಸರ್, ಹೌದು. ಇಲ್ಲ ಬಿಟ್ಟೋಗಲ್ಲ. ನೀವು ನೋಡಿ ಮೇನ್ ರೋಡ್ ಅದು, ಈ ಕಡೆ ಒಂದು ಇಪ್ಪತ್ತು ವೆಹಿಕಲ್ ಇದ್ದಾವೆ, ಆ ಕಡೆ ಒಂದು ಇಪ್ಪತ್ತೈದು ವೆಹಿಕಲ್ ಇದ್ದಾವೆ, ಎಲ್ಲರೂ ಜನ ನೋಡ್ತಿದ್ದಾರೆ, ಲೈಟ್ ಬಿಡ್ತಾರೆ, ಡಿಸ್ಟರ್ಬ್ ಮಾಡ್ತಿದ್ದಾರೆ. ಇದೇನಾಗ್ಬಿಟ್ಟಿದೆ ಪಾಪ, ಹೊಸ ಗರ್ಭ ಧರಿಸಿದೆ. ಅದಕ್ಕೆ ನಾನು ಮರಿ ಹಾಕ್ತೀನಿ ಅನ್ನೋ ಫೈನಲ್ ನೋವು ಏನು ಗೊತ್ತಾಗಿಲ್ದಲೆ ರೋಡಿಗೆ ಬಂದು ನಿಂತ್ಬಿಟ್ಟಿದೆ. ಆ ಮಿಕ್ಕಿದ್ದ ಆನೆಗಳು ಹೋಗ್ತಿಲ್ಲ, ಅದಕ್ಕೆ ಸೆಕ್ಯೂರಿಟಿ ಫುಲ್ ಸುತ್ತ. ಮರಿ ಹಾಕೊಂಡು ಕಸನ ಹಾಕಿ ಅಲ್ಲೇ ರೋಡಲ್ಲೇ ಹಾಕಿ ಮರಿನ ಕರ್ಕೊಂಡು ಹೋಗಿ ಸ್ವಲ್ಪ ದೂರ ನಿಂತ್ಕೊಂಡ್ಮೇಲೆ ನಾನು ದಾಟಿಸಿ ಹಿಂಗೆ ಟಾರ್ಚ್ಬಿಟ್ಟು ನೋಡಿದಾಗ ಅಲ್ಲೇ ನಿಂತಿದ್ದು.
ಆಮೇಲೆ ಆ ಮರಿನ ನಡ್ಸ್ಕೊಂಡು ಹೋಗ್ತಾವೆ.
ನಡ್ಸ್ಕೊಂಡು ಹೋಯ್ತು, ನಡ್ಸ್ಕೊಂಡು ಹೋಯ್ತು.
ಓ, ಇಳಿದ್ಕೊಳ್ಳೆ ನಡೀತಾವೆ.
ಇಲ್ಲಿ ನಡಿಲಿಲ್ಲ ಅಂದ್ರೆ ಬಿಡಲ್ಲ, ಸೊಂಡ್ಲಲ್ಲಿ ಎತ್ತಿ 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 ಕಾಲಲ್ಲಿ ಹಿಂಗೆ ಎತ್ತವೆ. ಬಿದ್ದಿದ್ದ ಆನೆನ ಸ್ವಲ್ಪ ಮರಿನ ಸೊಂಡ್ಲಲ್ಲಿ ಎತ್ತಕ್ಕೆ ಟ್ರೈ ಮಾಡಲಿಲ್ಲ, ಕಾಲಲ್ಲಾರ ಸ್ವಲ್ಪ ಗ್ರಿಪ್ ಕೊಟ್ಟು ಎತ್ತಿಸ್ಕೊಂಡು ಕರ್ಕೋಗ್ತವೆ. ಎತ್ತಿಸ್ಕೊಂಡು ಕರ್ಕೋಗಿ ಅಲ್ಲಿಂದ ಒಂದು ಏನೇ ಆದರೂ ಮರಿ ಹುಟ್ಟಿ ಹಾಕಿದ ತಕ್ಷಣ ನಡೆದಾಡಲ್ಲ, ಒನ್ ಅವರಾರು ಬೇಕು. ಅವತ್ತಲ್ಲಿ ಒನ್ ಅವರ್ ಆಯಿತು ರೋಡಲ್ಲಿ. ಈ ಮನುಷ್ಯ ಹತ್ತಿರದಿಂದ ಫೋಟೋ ತೆಗೇನ ಅಂತ ಹೋದ್ರು. ಸೊಂಡ್ಲಕ್ಕೆ ಬಲ ಬರೋದೇ ಎರಡು ವರ್ಷ ಆದಮೇಲೆ ಸರ್.
ಅದೇ
ಆನೆ ಫಸ್ಟು ಹಾಲು ಹುಟ್ಟಿದ ತಕ್ಷಣ ಹಾಲು ಕೊಡುತ್ತೆ. ಹಾಲು ಕೊಟ್ಟಾದ್ಮೇಲೆ ಹಿಂಗೆ ದಿನಗಳು ಕಳೀತಾ ಅದು ಲದ್ದಿನ ಸ ತಿನ್ನಕ್ಕೆ ಸ್ಟಾರ್ಟ್ ಆಗುತ್ತೆ. ಲದ್ದಿನ ಕೊಡುತ್ತೆ. ಲದ್ದಿಲಿ ಏನಂದರೆ ಅದು ತಿಂದಿದ್ದ ಕೊಂಬೆಗಳು ಅವು ಇವು ಪೌಷ್ಟಿಕಾಂಶ ಎಲ್ಲ ಇರುತ್ತಲ್ಲ ಆನೆದ್ರದ್ದು, ಅವನ್ ಫುಲ್ ರೋ ಇದಾದಂಗೆ ಇರುತ್ತಲ್ಲ, ಅದನ್ನು ತಿನ್ನಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ದಿನ ಕಳೀತಾ ದಿನ ಕಳೀತಾ ಸ್ವಲ್ಪ ಕೊಂಬೆನ ಜಗ್ದು ಕೊಟ್ಟಾಗ ಇದು ಅದನ್ನು ತಿಂದು ಅಷ್ಟರೊಳಗೆ ಎರಡು ವರ್ಷ ಒಂದೂವರೆ ವರ್ಷ ಆದಮೇಲೆ ಅದಕ್ಕೆ ಸ್ವಲ್ಪ ಸೊಂಡ್ಲಿಗೆ ಬಲ ಬರುತ್ತೆ. ಬಲ ಬ ಬಲ ಇರೋದಿಲ್ಲ.
ಬಲ ಇರುವುದಿಲ್ಲ.
ಬಲ ಬಂದಾಗ ಒಂದು ಕೊಂಬೆನ ಹಿಡ್ಕೊಂಡು ಹಿಂಗೆ ಬಾಯೊಳಗೆ ಹಾಕೊಳ್ಳೋಷ್ಟು ಕಲಿತು ಅಂದಮೇಲೆ ಅವು ತಿನ್ನಕ್ಕೆ ಸ್ಟಾರ್ಟ್ ಆಯ್ತವೆ. ಹಾಲನ್ನ ಬಿಟ್ಬಿಡುತ್ತೆ. ಎರಡೂವರೆ ಎರಡೂವರೆಯಿಂದ ಮೂರು ವರ್ಷ ಹಾಲು ಕುಡಿತವೆ. ಒಂದೊಂದು ಆನೆ ಎರಡೂವರೆವರೆಗೂ ಕುಡಿತವೆ, ಒಂದೊಂದು ಮೂರುವರೆಗೂ ಕುಡಿತವೆ, ಕೆಲವು ಬೇಗ ಬಿಡ್ತವೆ. ಆ ಸೊಂಡ್ಲು ಬಲ ಬಂದಮೇಲೆ ಸ್ವಲ್ಪ ಆಕ್ಟಿವ್ ಆಗಿ ಅವನ್ನೇ ತಿನ್ನಕ್ಕೆ ಸ್ಟಾರ್ಟ್ ಆಯ್ತು.
ಆನೆಗಳನ್ನ ಯಾವತ್ತು ಹೊರಗೆ ತೋರ್ಸೋದೇ ಇಲ್ಲ ಗುಂಪಲ್ಲೇ.
ತೋರ್ಸೋದಿಲ್ಲ ಸರ್, ತೋರ್ಸೋದೇ ಇಲ್ಲ.
ಹ, ಈ ರೀತಿ ನೀವು ಮರ ಹತ್ತಿ ನೋಡಿದ್ ನೆನಪಿದೆ?
ನೀವು ನೋಡಿದ್ರಂತೆ ಅಪ್ಪ, ನಾನು ಈ ಬರ್ತೂರ್ ಕ್ಯಾಂಪ್ ಇದೆಯಲ್ಲ, ಮಾಗಡಿಹಳ್ಳಿ ಕ್ಯಾಂಪ್ ಅಂತ ಮಾಡಿದಾಗ ಎಲ್ಲ ಆನೆಗಳು ಉಂಬ್ಳಿ ಬೆಟ್ಟ ದೊಡ್ಡ ಬೆಟ್ಟ ದಾಟಾಡ್ತಿದ್ವು. ಹಿಂಗೆ ಕರಡಿ ಬೆಟ್ಟ ಅದು ಉಂಬ್ಳಿ ಬೆಟ್ಟ ಬಿಟ್ಟು ಉಂಬ್ಳಿ ಬೆಟ್ಟ ದೊಡ್ಡ ಬೆಟ್ಟ ಸ್ಟಾರ್ಟ್ ದಾಟಾಡ್ತಿದ್ವು.
ಕಾರಣ
ಈ ಕಡೆ ಸ್ವಲ್ಪ ಸೋಲಾರ್ ಆಯಿತು, ಈ ಕಡೆ ಎಲ್ಲ ಸೋಲಾರ್ ಫೆನ್ಸ್ ಆಯಿತು. ಸೋಲಾರ್ ಫೆನ್ಸ್ ಆದಾಗ ಇಲ್ಲಿಗೂ ಮರಿಗಳನ್ನ ದಾಟ್ಸಾಡ್ಸಕ್ಕೆ ಕಷ್ಟ ಆಗೋದು. ಅವಾಗ ಆ ಕಡೆ ದಾಟಾಡ್ತಿದ್ವು, ಕಟ್ಟೆಪುರ, ಉಂಬ್ಳಿ ಬೆಟ್ಟ, ದೊಡ್ಡ ಬೆಟ್ಟ ಹಂಗೆ ದಾಟಾಡ್ತಿದ್ವು. ಅವಾಗ ಒಂದು ಮೂವತ್ತೆರಡನ ಲೆಕ್ಕ ಹಾಕಿದ್ವಿ ನಾನು. ಆ ಲೆಕ್ಕಕ್ಕೆ ನೆಲದಲ್ಲಿದ್ದಾಗ ಆಗ್ಲಿಲ್ಲ, ಬೆಳು ಓಡ್ ಬಂದು ಸೇತುವೆ ಮೇಲೆ ಹತ್ತಿದ್ವಿ, ಅವು ಕೆಳಗಡೆ ದಾಟ್ತಿದ್ವು. ಆವಾಗ ಲೆಕ್ಕ ಹಾಕಿದ್ವಿ, ನಾವು ಸೇತುವೆ ಮೇಲೆ ಹತ್ಬಿಟ್ವು. ಆಮೇಲೆ ಅವು ಕೆಳಗಡೆ ಹೋಗ್ತಿದ್ವು. ಆಗ ಮರಿಯಿಂದನೂ ಲೆಕ್ಕ ಹಾಕಿದ್ವಿ, ಮೂವತ್ತೆರಡನ ಲೆಕ್ಕ ಹಾಕಿದ್ವಿ.
ಒಟ್ಟಿಗೆ ಇದ್ವ
ಒಟ್ಟಿಗೆ ಇದ್ದು ಒಟ್ಟಿಗೆ ಇದ್ದು ಆನೆ, ಮರಿ ಆನೆ, ಗಂಡಾನೆಗಳು, ಪ್ರಾಯದ ಆನೆಗಳು ಒಂದೊಂದು ಒಂಟಿ ಇದ್ವು. ಆ ಒಂಟಿಲೇ ಇವೆ ಒಡೆಯರು, ಈಶ್ವರ ಈಗೆಲ್ಲ ಇದೆಯಲ್ಲ, ರಾಮಯ್ಯ, ಅವೆಲ್ಲ ಒಂಟಿ ಇದ್ದವು ಅವು. ಆ ರಾಮಯ್ಯನ ಚಿಕ್ಕ ಚಿಕ್ಕಮಂಗ್ಳೂರು ಬೈರಾಪುರ, ಮಂಗಳೂರು ಬೈರಾಪುರದ ಹತ್ರ ವಿಕ್ರಮಣ್ಣನು ಹೋಗಿದ್ದಾರೆ ಇದಕ್ಕೆ, ವಿಕ್ರಮ್ ಗೌಡ್ರು ಹೋಗಿದ್ರೆ ಇದಕ್ಕೆ, ಉಮಾಶಂಕರ್ ಡಾಕ್ಟ್ರು. ಅಪ್ಪ ಇವ್ರು ಗುಂಡಣ್ಣ ಆಗ ಆನೆ ಇರಲ್ಲ, ಭೀಮಾನೆ ಇರಲ್ಲ ಆಗ, ಭೀಮಾನೆ ಆಗ ಇನ್ನೂ ಮರಿ ಸಿಕ್ಕಿರೋದಲ್ಲ, ಆಗಿನ್ನೂ ಅದು ಟ್ರೈನ್ ಆಗಿರಲಿಲ್ಲ. ಗುಂಡಣ್ಣ ಕ್ಯಾಂಪಿಗೆ ಹೋಗ್ತಿದ್ರು ಮತ್ತೆ ಆವಾಗ ಅಪ್ ಬಿ ಕರ್ನಾಟಕ ಭೀಮಾವತ.
ಭೀಮನ್ ಮಾವುತ, ಕರ್ನಾಟಕ ಭೀಮನ್
ಆಮೇಲೆ ಅಪ್ಪ ಅವಾಗ ನಡ್ಕೊಂಡೇ ಹೋಗಿ ಹೊಡೆದಾಗ ಅದು ಆನೆ ಬಿದ್ದಿರಲಿಲ್ಲ, ಕೂತಿರುತ್ತೆ ಹಿಂಗೆ ಪೊಸಿಷನ್ನು ಇದೆ. ಆನೆ ತುಂಬ ಲ ಲಕ್ಷಣ sir, same to same Gajendra, junior Gajendra. Gajendra ಹುಡುಗನಲ್ಲಿ ಹಂಗೆ ಇದ್ದಿದ್ದು, ಸೇಮ್ ಗಜೇಂದ್ರ. ಇವಾಗ ನೋಡಿ ಚೆನ್ನಾಗಾಗಿದೆ, ರಾಮಯ್ಯ ಆಗಿದೆ.
ಆಗಿದೆ ಎಲ್ಲಿ
ಇದು ಹಾರಂಗಿ ಇದೆ, ಹಾರಂಗಿ ಕ್ಯಾಂಪಲ್ಲಿ ಕ್ರಾಲ್ ಒಳಗಡೆ
ಅದು ಆವತ್ತಲ್ಲಿ ಕೆಳಗೆ ಪಾಸ್ ಮೂವತ್ತೆರಡು ಆನೆ ಪಾಸ್ ಆದ್ವಲ್ಲ, ಆನೆಗಳು ಎಲ್ಲಿ ಹೋದು ಕೊನೆಗೆ ಏನಾಯ್ತು ಅಂತ ಗೊತ್ತಾಯ್ತು?
ಇವೇ ಟೀಮು. ನೀವು ಬೀಟಮ್ಮ ಇದೆ, ಕಾಂತಿ ಇದೆಯಲ್ಲ, ಇದೇ ಟೀಮು.
ಹ್ಮ್
ಅದ್ರಲ್ಲಿ ಕೆಲವು ಗಂಡಾನೆಗಳನ್ನ ಕ್ಯಾಪ್ಚರ್ ಮಾಡಿದ್ರು. ಇದು ಆವಾಗ ಈ ಕರಡಿಗಳು, ಕರಡಿ, ಸಿಗೆಗುಡ್ಡ, ಸಿಗೆಗುಡ್ಡ ಅದು ಬಂದಿದ್ದು ಬಿಡಿ, ಕರಡಿ, ಈ ತಣ್ಣೀರು, ಮೌಂಟೇನ್ನು, ಗುಂಡ ಇವೆಲ್ಲ ಅದೇ ಟೀಮಲ್ಲಿ ಇದ್ದವು.
ಹ್ಮ್
ಆಗ ಸ್ವಲ್ಪ ಪ್ರಾಯದಾನೆ ಅಂದರೆ ಸಿಂಗಲ್ ಕೋರೆ ಒಂದಿತ್ತು. ಆ ಕರಡಿ ಹತ್ರ ಇದ್ದಿದ್ದು ಲಾಸ್ಟ್ ಎಪಿಸೋಡು ನಿಮ್ಗೆ ಮಾತಾಡಿದ್ವಲ್ಲ ಅದು.
ಕ್ಯಾಪ್ಟನ್ನು ಇವರೆಲ್ಲ ಎಲ್ಲಿದ್ದಾರೆ ಈಗ?
ಸರ್ ಕ್ಯಾಪ್ಟನ್ ನನ್ನ ಪ್ರಕಾರ ನಿಮಗೆ ಮೊದಲು ಹೇಳ್ದಂಗೆ ಅದು ಕೊಡಗಿನಾನೆ. ಅದು ಎಷ್ಟೂರು ಬಿದ್ದು, ಎಷ್ಟೂರು ಭಾಗ ಬಿದ್ದು ಹಿಂಗೆ ಹೋಗಿದೆ, ಅದೇ ಸೋಮವಾರಪೇಟೆ ತಾಲೂಕಲ್ಲಿ ಇರುತ್ತೆ.
ಹ್ಮ್
ಮತ್ತೆ ನೀವು ಬೆಳೆ ಟೈಮಲ್ಲಿ ಜೋಳ ಮತ್ತು ಭತ್ತ ಬೆ ಒಡೆಯಾಗೋ ಟೈಮಲ್ಲಿ ಬಂದೇ ಬರುತ್ತೆ ನೋಡಿ
ಈಗ ಯಾವುದೂ ಇಲ್ಲ ಅಂದ್ರೆ ಈಗ ಹಾಗಾದ್ರೆ ಆ ಥರದ್ದು ಆನೆ
ಸರ್. ಭೀಮಾ ಮಾಮೂಲಿ ಇಲ್ಲಿ ಕೆಂಚಮ್ಮನಸ್ಕೋಟೆ ಹತ್ರ ಇದೆ. ಇನ್ನು ಹೊಸ ಆನೆ ಅದು ಎಷ್ಟೂರು ಭಾಗ ದಾಟಿ ಅದೇ ಈಗೊಂದು ಒಂದು ಯಾವ ಬಂದಿಲ್ಲ ಸರ್. ಈಗ ನಮಗೆ ಈಗ ಆನೆ ವಲಸೆ ಬರ ಅಂತ ಕಾಲ ಇದು. ಎಲ್ಲ ಕಡೆ ಮೇವು ಕಡಿಮೆ ಆದಾಗ ಈ ಕಡೆ, ಎಲ್ಲ ಕಡೆ ಮೇವು ಕಡಿಮೆ ಆದಾಗ ಈ ಕಡೆ ಬರ್ತಾ ಇರ್ತವೆ.
ಹಂದಾರ.
ನಮ್ಮಲ್ಲಿ ಯಾವಾಗಲೂ ಮೇವೇ ಇಲ್ಲ ಅಂತೇನಿಲ್ಲ. ಮ ಮಳೆಗಾಲದಲ್ಲಿ ಹಲಸಿನ ಹಣ್ಣು ಆ ಕಡೆ ಈ ಕಡೆ ಏನು ಬೇಕಾದ್ರೆ ತಿಂತವೆ.
ಹ್ಮ್
ಆಮೇಲೆ ಭತ್ತ, ಜೋಳ ಹಿಂಗೆ ಹೋದರೆ ಇನ್ನು ಆಲೂರು ಅರೆಮಲೆನಾಡಲ್ವಾ, ಜೋಳನೂ ಬೆಳೀತಾರೆ, ಕಾಫಿ ತೋಟನೂ ಇದೆ, ಕಾಫಿ ತೋಟದಲ್ಲಿ ನಿಲ್ಲಬಹುದು.
ಹ್ಮ್
ಆ ಕಡೆ ಬೇಲೂರು ಹಂಗೇನೆ ಸರ್.
ಅಲ್ಲ.
ಅದೇ ನಾನೊಂದು ನೋಡಿದ್ಬಿಟ್ರೆ ಇನ್ನೊಂದು ಇಲ್ಲಿ ನಮ್ಮ ಮಗ್ಗೆ ಹತ್ರ ಕಣಿವೆ ಬಸನಹಳ್ಳಿ ಅಂತ ಸರ್.
ಹ್ಮ್
ಆನೆ ಅವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟನ್ನೆಲ್ಲ ಕೂಡ ಹಾಕ್ಬಿಡ್ತಾರೆ. ಒಂದು ಮನೆ ಇದು ಸ ಗೌರ್ಮೆಂಟ್ ಸ್ಕೂಲ್ ಬಿಲ್ಡಿಂಗಿಗೆ ಹಾಕಿ ಬಿಡೋದೇ ಇಲ್ಲ ಡಿಪಾರ್ಟ್ಮೆಂಟ್ ಅವ್ರನ್ನ.
ಹ್ಮ್
ಅವನನ್ನ ಹೆಂಗೆ ಸಾಯಿಸಿತ್ತು ಅಂದರೆ ಸರ್, ಒಂದು ಕಾಲು ಒಂದು ಕಡೆ ಒಂದು ಇಪ್ಪತ್ತಡಿ ದೂರದಲ್ಲಿ, ಒಂದು ಕಾಲು ಒಂದು ಇಪ್ಪತ್ತಡಿ ದೂರದಲ್ಲಿ, ಈ ಮುಂಡ ಮಾತ್ರ ಒಂದು ಕಡೆ, ಮೂರು ಪೀಸು. ಈ ತೊಡೆನೇ ಒಂದು ಕಡೆ, ಇದೇನು ಇಲ್ಲಿ ಸಿಕ್ಕಂಡೈತೆ, ಈ ಬ ಈ ಅರ್ಧ ಇದು ಈ ತೊಡೆ ಈ ಭಾಗದ ಸಿಕ್ಕೊಂಡಿರೋದು ಇನ್ನೊಂದು ಇಪ್ಪತ್ತಡಿ, ಈ ಹೊಟ್ಟೆ ಮತ್ತೆ ಈ ತಲೆ ಇರೋದು ಒಂದು ಕಡೆ. ವಿಚಿತ್ರ ಅಂದರೆ ವಿಚಿತ್ರ. ಬೋಟಿ ಎಲ್ಲ ಕಾಣ್ತಿತ್ತು ಆಚೆ ಸರ್. ಅದು ಅದು ಗಂಡನೇ ಕೊಂದಿದ್ದದು, ಹೆಣ್ಣನೇ ಅಲ್ಲ. ಅಲ್ಲಿ ಯಾವುದೋ ಎರಡು ಆನೆನೋ ಏನೋ ತೋಟದಲ್ಲಿ ನಿಲ್ತವೆ, ಅದು ಗಾ ಗಾಬರಿಯಾಗಿ ಹೋಗಕ್ಕೆ ಗೊತ್ತಾಗಲ್ಲ ಅನ್ಕೊಂಡು ಇವರೇನೋ ಸ ಬೆಳಗಿಂದನೂ ಪಟಾಕಿ ಹೊಡೆದು ಡಿಸ್ಟರ್ಬ್ ಮಾಡಿರ್ತಾರೆ. ಈ ಏಳು ಗಂಟೆ ಸಮಯದಲ್ಲಿ ಅವು ದಾಟೋ ಟೈಮಲ್ಲಿ ಇವನು ಅಡ್ಡ ಸಿಕ್ಕೊಳ್ತಾನೆ.